ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಶರಾವತಿ ನದಿಯ ಮುಳುಗಡೆ ಪ್ರದೇಶ ಅಂತ ಹೇಳ್ತಾರಲ್ಲ, ಅದೇ ಭಾಗ. ಎತ್ತರವಾದಂತಹ ಬೆಟ್ಟದ ಮೇಲೆ ನಿಂತು ನೋಡಿದಲ್ಲೆಲ್ಲ ಹಸಿರ ರಾಶಿ. ಜೈನ ತೀರ್ಥಂಕರರ ಬಸದಿಗೆ ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಕುಂದಾದ್ರಿ ಬೆಟ್ಟಕ್ಕೆ. ಕಳೆದ ವಿಡಿಯೋದಲ್ಲಿ ಕುಂದಾದ್ರಿ ಬೆಟ್ಟವನ್ನ ನೋಡಿದಿರಾ.
ಹಾಗೆ ನಮ್ಮ ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ನೋಡಿದಾಗ ಉಡುಪಿ, ಮಂಗಳೂರು, ಮಲ್ಪೆ ಬೀಚ್ಗಳು ಸಮೇತ ಸಂಜೆ ಸಮಯದಲ್ಲಿ ಕಾಣುತ್ತೆ. ಹಾಗೆ ಉತ್ತರ ದಿಕ್ಕಿನಲ್ಲಿ ನೋಡಿದಾಗ ಸಾಧಾರಣ ನಮ್ಮ ಕುಪ್ಪಳ್ಳಿ, ತೀರ್ಥಹಳ್ಳಿ, ಶಿವಮೊಗ್ಗದ ಭಾಗಗಳನ್ನು ನೋಯಿಸೋದು. ಹಾಗೆಯೇ ಪೂರ್ವ ಅಭಿಮುಖವಾಗಿ ನೋಡಿದಾಗ ನಮ್ಮ ಏನು ಈ ಕೊಡಚಾದ್ರಿ ಹಿಲ್ ಸ್ಟೇಷನ್ಗಳು, ಸಾಧಾರಣ ಅತಿ ಎತ್ತರದ ಗುಡ್ಡಗಳು ನೋಡೋದು, ಕುದುರೆಮುಖ.
ಕುಂದಾದ್ರಿ ಬೆಟ್ಟದ ವಿಶೇಷತೆ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಇಲ್ಲಿರುವಂತಹ ಜೈನ ಬಸದಿಯ ಅರ್ಚಕರಾಗಿರುವಂತಹ ಶ್ರೀಯುತ ಶಾಂತಿನಾಥ್ ಅವರು. ನಮಸ್ತೆ.
ನಮಸ್ತೆ.
ಇಲ್ಲಿನ ಒಂದು ಸ್ಥಳ ವಿಶೇಷತೆ ಬಗ್ಗೆ ಹೇಳ್ಬೋದಾ?
ಇದು ಒಂದು ಪಾರ್ಶ್ವನಾಥ ದಿಗಂಬರ ಜೈನ ಮಂದಿರವಾಗಿದ್ದು ಸಾಧಾರಣ 3000 ವರ್ಷಗಳ ಇತಿಹಾಸದ ಜಿನ ಮಂದಿರವಾಗಿರುತ್ತೆ. ಹಾಗೆ ಇದು ಸಮುದ್ರ ಮಟ್ಟದಿಂದ ಸಾಧಾರಣ 3500 ಅಡಿ ಎತ್ತರದಲ್ಲಿರುವಂಥ ಒಂದು ವಿಶೇಷತೆಯ ಒಂದು ಕುಂದಾದ್ರಿ ಬೆಟ್ಟವು ಪರಿಸರಕ್ಕೆ ಹೊಂದಿಕೊಂಡಿರುವಂತೆಯೇ ಒಂದು ತಪ್ಪಲು ತಂಪಿನ ಒಂದು ವಾತಾವರಣವನ್ನು ಹೊಂದಿರುವಂಥ ಒಂದು ಜಿನ ಮಂದಿರವಾಗಿರುತ್ತೆ. ಹಾಗೆಯೇ ಸಾಧಾರಣ ಇದು 3000 ವರ್ಷಗಳ ಹಿಂದೆ ತೈಲಪ್ಪ ರಾಜ ಮತ್ತು ಭೈರವೇಂದ್ರ ಎಂಬ ಜೈನ ಅರಸರ ಆಳ್ವಿಕೆಗೆ ಒಳಪಡುತ್ತೆ. ಆ ಕಾಲದಲ್ಲಿ ಜಿನಮಂದಿರ ಕಟ್ಟಿಬಿಟ್ಟು ಭಗವಾನ್ ಪಾರ್ಶ್ವನಾಥ ಸ್ವಾಮಿ 23ನೇ ತೀರ್ಥಂಕರಾಗಿರ್ತಾರೆ. ಹಾಗೆ ಮಹಾವೀರ ಸ್ವಾಮಿ 24ನೇ ತೀರ್ಥಂಕರ, ವರ್ಧಮಾನ ಮಹಾವೀರ 24ನೇ ತೀರ್ಥಂಕರಾಗಿರ್ತಾರೆ. ಹಾಗೆ ಜಿನನಾಯಕನಾಗಿರುವಂಥ ಮಾನಸ್ತಂಭದ ಮೇಲೆ ಶ್ರೀಮಂತರ ಸ್ವಾಮಿ ಮತ್ತು ಬ್ರಹ್ಮ ಯಕ್ಷರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಸಾವಿರಾರು ವರ್ಷಗಳ ಕಾಲ ಇಲ್ಲಿ ರಾಜ್ಯಭಾರವನ್ನು ಅನುಭವಿಸ್ತಾ ಇರ್ತಾರೆ. ಹಾಗೆ ಮಹಾಮುನಿಗಳು ಆಚಾರ್ಯ ಪರಂಪೂಜಾ ಆಚಾರ್ಯ ಶ್ರೀ ಕುಂದಕುಂದ ಮಹಾಮುನಿಗಳು ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಹಾಗೆ ಕುಂದಾದ್ರಿ ಬೆಟ್ಟ ಅಂತ ಹೆಸರನ್ನು ಸಮೇತ ಸೂಚಿಸ್ತಾರೆ ಕುಂದಕುಂದ ಆಚಾರ್ಯ ಮಹಾಮುನಿಗಳು. ಆ ಕುಂದಕುಂದ ಮಹಾಮುನಿಗಳು ಇಲ್ಲಿ ತಪಸ್ಸು ಮಾಡಲಿಕ್ಕೋಸ್ಕರ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಗುತ್ತಿ ತಾಲೂಕಿನ ಪೆನೆಗೊಂಡ ಎಂಬ ಗ್ರಾಮದಲ್ಲಿ ಹುಟ್ಟಿ ಈ ಕ್ಷೇತ್ರಕ್ಕೆ ಕ್ರಿಸ್ತಪೂರ್ವ 108ರಲ್ಲಿ ಜನನ ಆಗುತ್ತೆ. 8 ವರ್ಷದ ಬಾಲಕ ಮನೆಯನ್ನು ಬಿಟ್ಟು 11 ವರ್ಷಕ್ಕೆ ಬಾಲ ಬ್ರಹ್ಮಚಾರಿತ ಪಟ್ಕೊಳ್ಳಿ ಈ ಕ್ಷೇತ್ರಕ್ಕೆ ಕಾಲ್ನಡಿಗೆ ನಡ್ಕೊಬರ್ತಾರೆ. ಚಾರಣ ವೃದ್ಧಿ ಮುನಿಗಳು ಅಂತಾರೆ. ಹಾಗೆ ಮಹಾ ಕುಂದಕುಂದ ಮುನಿಗಳು ಇಡೀ ಮಾನವ ಜನ್ಮದಲ್ಲಿ ಮುನಿವರಲ್ಲೇ ಪ್ರಥಮಾಚಾರ್ಯರು ಮಹಾವಿಧೇಯ ಕ್ಷೇತ್ರಕ್ಕೆ ಭಗವಂತನ ಸಾನ್ನಿಧ್ಯಕ್ಕೆ ಸಾಕ್ಷಾತ್ ಭಗವಂತನ ದರ್ಶನ ಪಡ್ಕೊಂಡು 68 ಗ್ರಂಥಗಳನ್ನು ಇಲ್ಲಿ ಕೂತ್ಕೊಂಡು ಬರೀತಾರೆ. ಹಾಗೆ 98ನೇ ವರ್ಷಕ್ಕೆ ಸಲ್ಲೇಖನ ವೃತ್ತ ಆಗುತ್ತೆ. 17 ವರ್ಷಕ್ಕೆ ಮುನಿ ಮಹಾರಾಜರು ಏನು ಮುನಿ ದೀಕ್ಷಾ, ನಿರ್ವಾಣ ಮುನಿ ದೀಕ್ಷೆಯನ್ನು ಪಡ್ಕೊಳ್ತಾರೆ ಸ್ವ ಇಚ್ಛೆಯಿಂದ. 33 ವರ್ಷಗಳ ಕಾಲ ಮುನಿ ದೀಕ್ಷಾ ಪದವಿ, 52 ವರ್ಷಗಳ ಆಚಾರ್ಯ ಪದವಿಯನ್ನು ಪಡ್ಕೊಂಡು ಸಾಧಾರಣ 68 ಗ್ರಂಥಗಳನ್ನು ಬರೀತಾರೆ. ಅದರಲ್ಲಿ ಸಮಯಸಾರ, ಅಷ್ಟಪಾವಡ, ಪ್ರವಚನ ಸಾರ, ನಿಯಮಸಾರ, ಪಂಚಾಸ್ತಿಕಾಯ, ಪಂಚಪರಗಾಮ, ಪಂಚಪರಾಗಮ ಅಂತ ಒಂದು 68 ಗ್ರಂಥ, ಪಂಚಪರಗಾಮ 5 ಗ್ರಂಥಗಳು ಪ್ರಚಲಿತ ಇರ್ತವೆ. ಹಾಗೆಯೇ ಈ ಕುಂದಕುಂದ ಮಾನಿಗಳು ಇಲ್ಲಿ ಬಂದ್ಬಿಟ್ಟು ತಪಸ್ಸು ಮಾಡಿ ಗ್ರಂಥ ಬರೆದು ಎಲ್ಲ ಪ್ರಾಕೃತ ಭಾಷೆ, ಹಳೆಗನ್ನಡ, ಪಾಲಿ ಭಾಷೆ ಇರುತ್ತೆ. ಅದನ್ನು ರೀಸೆಂಟಾಗಿ ಇತ್ತೀಚಿನಲ್ಲಿ ಕನ್ನಡ, ಹಿಂದಿ, ಮರಾಠಿಗೆ ಅನುವಾದ ಮಾಡಿರ್ತಾರೆ. ಅನುವಾದ ಮಾಡಿರುವಂಥ ವ್ಯಕ್ತಿ ಕಮಲಾ ಹಂಪನಾ ನಾಗಾಜೆ, ಹಾಸನ ಪಾರ್ಶ್ವನಾಥ ಮತ್ತು MB Patil ಸೇಡ್ಬಾಳ್ದವರು ಈ ಕ್ಷೇತ್ರದ ಒಂದು ಗ್ರಂಥಗಳನ್ನೆಲ್ಲ ಇದು ಮಾಡ್ತಾರೆ. ಹಾಗೆ ಮೂಡುಬಿದಿರೆ, ಕಾರ್ಕಳ ಆಡಳಿತ ಮಂಡಳಿ ಹೊಂಬುಚ ಜೈನ ಮಠಕ್ಕೆ ಒಳಪಟ್ಟಿರುತ್ತೆ. ಹೊಂಬುಚ ಮಠದಿಂದನೇ ಸಾಧಾರಣ 1026, 1926, 1061, 2016, 17 ಸಾಲಿ ಕ್ಷೇತ್ರ ಅಭಿವೃದ್ಧಿ ಜೀರ್ಣೋದ್ಧಾರ ಮಾಡ್ತಾರೆ. ಹಾಗೆ ಹಿಂದಿನ ಕಾಲದಲ್ಲಿ ಬಹಳಷ್ಟು ಸಮಾಜ ಇರುತ್ತೆ. ಜೈನ ಧರ್ಮದ ನಿಯಮಗಳು ತುಂಬ ಕಠೋರವಾದ ವೃತ ನಿಯಮಗಳನ್ನು ಪರಿಪಾಲನೆ ಮಾಡೋಕ್ಕಾಗದೆ ಇತ್ತೀಚಿನ ದಿನಗಳಲ್ಲಿ ಮಂದಿರದ ಸುತ್ತಮುತ್ತ ಆಜುಬಾಜಲ್ಲಿರುವಂಥ ಊರುಗಳಲ್ಲಿರುವಂಥ ಜನಾಂಗ ಜೈನ ಧರ್ಮ ತ್ಯಜಿಸಿ ಇನ್ನೊಂದು ಧರ್ಮಕ್ಕೆ ಮತಾಂತರಾಗಿ ದೇಶ ಒಂದು ದೈವನೊಬ್ಬನೇ ನಾಮ ಹಲವೊಂದು ಸೃಷ್ಟಿಕರ್ತ ಭಗವಂತ ಜಾತಿ ಮತ ಮಾನವ ನಿರ್ಮಿತ ಅನ್ನೋ ಒಂದು ಇದರಲ್ಲಿ ಎಲ್ಲರೂ ಧರ್ಮವನ್ನು ತ್ಯಜಿಸಿ ಇನ್ನೊಂದು ಧರ್ಮಕ್ಕೆ ಹೋಗಿದ್ದಾರೆ. ಆದರೂ ವರ್ಷಕ್ಕೊಮ್ಮೆ ಮಕರ ಸಂಕ್ರಾಂತಿ ಜಾತ್ರಾ ಮಹೋತ್ಸವದ ವಿಶೇಷ ಪೂಜೆ ಆಗುತ್ತೆ. ಅವತ್ತಿನ ದಿವಸ ಸಾವಿರಾರು ಭಕ್ತಾದಿಗಳು ಈ ಕ್ಷೇತ್ರವನ್ನು ಬಂದು ದರ್ಶನ ಮಾಡಿ ಪುಣ್ಯ ಪ್ರಾಪ್ತರಾಗ್ತಾರೆ. ಆ ದೇವಸ್ಥಾನದ ಖರ್ಚು ವೆಚ್ಚಗಳು, ಕ್ಷೇತ್ರಕ್ಕೆ ಬಂದಿರುವಂತಹ ಭಕ್ತಾದಿಗಳ ಊಟ ಉಪಚಾರ ಎಲ್ಲ ಶ್ರೀ ಹೊಂಬುಚ ಜೈನ ಮಠ ಭರಿಸುತ್ತೆ.
ಓಕೆ, ಇಲ್ಲಿ ಪ್ರವಾಸಿಗರು ಬಂದ್ರೆ ಏನೇನೆಲ್ಲ ನೋಡ್ಬೋದು, ಎಷ್ಟು ವಿಶೇಷತೆಗಳಿವೆ?
ಸಾಧಾರಣ ಬೆಟ್ಟದ ಮೇಲೆ ಸಾಧಾರಣ ಸುತ್ತಮುತ್ತ 3500 ಅಡಿ ಬೆಟ್ಟದ ಮೇಲೆ ಬಂದಾಗ ಸುತ್ತಮುತ್ತ ಪ್ರಕೃತಿಯ ವಿಸ್ಮಯ ಏನನ್ನೋದು ನಾವು ನೋಡ್ಬೋದು. ಹಾಗೇನ ನಾವು ಉತ್ತರ ಶುದ್ಧ ಪೂರ್ವ ದಿಕ್ಕಿನಲ್ಲಿ ನೋಡಿದಾಗ ಸಾಧಾರಣ ಚಿಕ್ಕಮಗಳೂರು, ಹಾಸನ, ಉಡುಪಿ ಡಿಸ್ಟಿಕ್ಕಿನಲ್ಲಿ ಈ ಭಾಗ ಎಡಭಾಗದಲ್ಲಿ ಅಂದ್ರೆ ಪೂರ್ವ, ಈ ಪೂರ್ವ ದಿಕ್ಕಿನಲ್ಲಿ ನೋಡಿದಾಗ ಚಿಕ್ಕಮಗಳೂರಿನ ಬೆಟ್ಟ ಗುಡ್ಡಗಳು ನೋಡ್ಬೋದು. ಸಾಧಾರಣ ಮುಳ್ಳಯ್ಯನಗಿರಿ ಇರ್ಬೋದು, ಕ್ಯಾತನಮಕ್ಕಿ ಗುಡ್ಡ, ಹೊರನಾಡು, ಕಳಸೇಶ್ವರ ದೇವಸ್ಥಾನಗಳು, ಶೃಂಗೇರಿ ಮಠಗಳು, ಇಂಥ ಒಂದು ಸ್ವಲ್ಪ ಎತ್ತರ ಪ್ರದೇಶದಲ್ಲಿ ನೋಡ್ಬೋಗುತ್ತೆ. ಹಾಗೆ ನಮ್ಮ ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ನೋಡಿದಾಗ ಉಡುಪಿ, ಮಂಗಳೂರು, ಮಲ್ಪೆ ಬೀಚ್ಗಳು ಸಮೇತ ಸಂಜೆಯ ಸಮಯದಲ್ಲಿ ಕಾಣುತ್ತೆ. ಹಾಗೆ ಉತ್ತರ ದಿಕ್ಕಿನಲ್ಲಿ ನೋಡಿದಾಗ ಸಾಧಾರಣ ನಮ್ಮ ಕುಪ್ಪಳ್ಳಿ, ತೀರ್ಥಹಳ್ಳಿ, ಶಿವಮೊಗ್ಗದ ಭಾಗಗಳನ್ನು ನೋಯಿಸೋದು. ಹಾಗೇನೆ ಪೂರ್ವ ಅಭಿಮುಖವಾಗಿ ನೋಡಿದಾಗ ನಮ್ಮ ಏನು ಈ ಕೊಡಚಾದ್ರಿ ಹಿಲ್ ಸ್ಟೇಷನ್ಗಳು, ಸಾಧಾರಣ ಅತಿ ಎತ್ತರದ ಗುಡ್ಡಗಳು ನೋಡೋದು. ಕುದುರೆಮುಖ ದಕ್ಷಿಣ ಭಾಗದಲ್ಲಿ ನೋಡಿದಾಗ ಕುದುರೆಮುಖ ನೋಡ್ಬೋದು. ಹಾಗೆ ಉಡುಪಿ, ಮಂಗಳೂರು, ಕಾರ್ಕಳ, ಮೂಡುಬಿದಿರೆ ದಕ್ಷಿಣ ಭಾಗದಲ್ಲಿ ಇರುವಂಥ ಎಲ್ಲ ಈ ಬೆಟ್ಟ ಗುಡ್ಡನ ನೋಡ್ಬೋದು. ಹಾಗೆ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮೇತ ಪ್ರಸಿದ್ಧವಾದ ಒಂದು ತಾಣ ಅಂತ ಹೇಳ್ತೀವಿ.
ಕುಂದಾದ್ರಿ.
ಯಾಕೆಂದ್ರೆ ಕುಂದಾದ್ರಿ ಬೆಟ್ಟ ಧಾರ್ಮಿಕ ಕ್ಷೇತ್ರವಾಗಿದ್ದು ಇತ್ತೀಚಿನ ದಿನಗಳಲ್ಲಿ ಧಾರ್ಮಿಕ ಕ್ಷೇತ್ರವು ಪ್ರವಾಸಿ ತಾಣ ಆಗೋದ್ರಲ್ಲಿ ಭಾರಿ ಬೇಸರ ಸಂಗತಿ ಆಗುತ್ತೆ. ಯಾಕಂದ್ರೆ ಧಾರ್ಮಿಕ ಕ್ಷೇತ್ರವು ಧಾರ್ಮಿಕ ಕ್ಷೇತ್ರವಾಗಿಯೇ ಮುಂದೆ ನಡಿಬೇಕು ಬಿಟ್ರೆ ಅದು ಪ್ರವಾಸಿ ತಾಣದ ಅಲ್ಲಿ ಬರುವಂಥ ಮೋಜು ಮಸ್ತಿಗೆ ಆಗದೆ ಧಾರ್ಮಿಕ ಕ್ಷಣದಲ್ಲಿ ಧ್ಯಾನ ಮಾಡುವಂಥದ್ದು, ಭಕ್ತಿ ಭಾವನೆಯಲ್ಲಿ ಸಾಂಪ್ರದಾಯಿಕ ಪ್ರಕಾರವಾಗಿ ಜೈನ ಮಂದಿರದಲ್ಲಿ ಧ್ಯಾನ, ಭಕ್ತಿ, ಭಜನೆ ಮಾಡುವಂಥದ್ದು ಸಂಪ್ರದಾಯ ಅನಾದಿ ಕಾಲದಿಂದ ಮಾಡ್ಕೊಂಡ್ ಬಂದಿರುತ್ತೆ.
ಉಳಿಯಬೇಕು. ಖಂಡಿತ
ಅದೇ ಮುಂದುವರಿದು ಭಕ್ತಾದಿಗಳಲ್ಲಿ ಅದೇ ಭಾವನೆ ಇರಬೇಕು ಅನ್ನೋದು ನನ್ನ ಒಂದು ಅಪೇಕ್ಷೆ.
ಖಂಡಿತ ನೀವು ಹೇಳ್ತಾ ಇರೋದು ನಿಜ. ಇಲ್ಲಿ ಬಂದ್ರೆ ಧ್ಯಾನದಲ್ಲಿ ಕೂತ್ಕೊಳ್ಳೋಣ ಅಂತ ಆಗತ್ತೆ. ಕಣ್ಮುಚ್ಚಿ ಕೂತ್ಕೊಂಡ್ರೆ ಸುತ್ತಲಿನ ಒಂದು ನಿಸರ್ಗದ ಸೌಂದರ್ಯ ಅನ್ನುವಂಥದ್ದು ನಮ್ಮನ್ನ ಯಾವ್ದೋ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ. ಹಾಗೆ ಇಲ್ಲಿ ಕೆರೆಗಳು ಕೂಡ ಇದಾವೆ ಅಲ್ವಾ?
ಹೌದು, ಸಾಧಾರಣ 3 ಕೆರೆಗಳಿದಾವೆ.
ಎಷ್ಟು ಕೆರೆ ಇದೆ ಇಲ್ಲಿ?
ಹಾಗೆ ದೇವಸ್ಥಾನದ ಬಲಭಾಗದಲ್ಲಿ ಇರುವಂಥ ಕೆರೆ ಪಾಪ ವಿಚ್ಛೇದಿನಿ ಸರೋವರ ಅಂತಾರೆ. ಸಾಧಾರಣ ನೂರಾರು ಅಡಿ ಆಳ ಇದ್ದು ಸದಾಕಾಲ ನೀರಿನಿಂದ ತುಂಬಿತ್ತಿರುತ್ತೆ. ಎಷ್ಟೇ ಮಳೆ ಬರಲಿ, ಮಳೆ ಬಾರದೇ ಇರಲಿ ಸಮೇತ ನೀರಿನಿಂದ ಸದಾಕಾಲ ಇರುತ್ತೆ. ಪೂಜೆ ಪುನಸ್ಕಾರಗಳಿಗೆ ಗುರುಗಳು ಬಂದಾಗ ಆಹಾರ ತಯಾರು ಮಾಡೋಕೆ ನೀರನ್ನು ಬಳಸ್ತೀವಿ. ಹಾಗೆ ನಾವು ಸಮೇತ ಈ ಬೆಟ್ಟದ ಮೇಲ್ಗಡೆ ವಾಸವಿದ್ದು ಸಾಧಾರಣ 2, 3, 4 ತಲೆಮಾರಿನಿಂದ ವಂಶಪರಂಪರೆ ಸೇವೆಯನ್ನು ಮಾಡ್ಕೊಂಬಂದು ನಾವು ದಿಗಂಬರ ಜೈನರಲ್ಲಿ ಪುರೋಹಿತ ವರ್ಗದ, ಪಂಡಿತ ವರ್ಗದ ಆಗಿದ್ದೀವಿ. ನಮ್ಮ ಅಜ್ಜ, ತಂದೆ, ತಾತ ಕಾಲದಿಂದ. ಈಗ ಇತ್ತೀಚಿನ ರೋಡ್ ಆಗಿದೆ, ಹೋಗಿ ಬರಲಿಕ್ಕೆ ಬೈಕನ್ನು ಕೊಡಿಸ್ತಾರೆ. ಮಠಾಧೀಶರು ನಮಗೆ ಸಂಬಳ ಸಂಭಾವನೆ ಅಂತ ಕೊಡ್ತಾರೆ. ಆ ಮುಂದಿನ ಇನ್ನೂ ಅಭಿವೃದ್ಧಿ ಆಗಬೇಕು. ಸರ್ಕಾರದಿಂದ ಇದಕ್ಕೆ ರಸ್ತೆಗಳು, ಕುಡಿಯುವ ನೀರಿನ ವ್ಯವಸ್ಥೆ, ಪ್ರವಾಸಿಗರಿಗೆ ಬಂದಂಥ ತಾಣಗಳು, ಕುತ್ಕೊಳ್ಳುವಂಥ ವಿಶ್ರಾಂತಿ ಮಂಟಪ ಸಮೇತ ಸುಂದರವಾಗಿ ಮಾಡಬೇಕು ಅನ್ನೋದು ನನ್ನ ಒಂದು ಅಪೇಕ್ಷೆ ಆಗಿರುತ್ತೆ. ಹಾಗೇನೇ ಈ ಮಂದಿರವು ಸಮೇತ ಪುರಾತನ ಕಾಲದ್ದು, ಪುರಾತನ ಕಾಲದಲ್ಲೇ ಉಳಿಸ್ಕೊಂಡು ಹೋಗಬೇಕು. ಯಾವುದೇ ಅದು ಚೇಂಜಸ್ ಮಾಡಬಾರ್ದು. ಯಾಕೆ ನಾವು ಪೈಂಟ್ ಸಮೇತ ಹೊಡಿಬಾರ್ದು. ಅನಿವಾರ್ಯತೆಯಲ್ಲಿ ಪೈಂಟ್ ಮಾಡಿರ್ತೀವಿ.
ಎಷ್ಟು ವರ್ಷ ಆಗಿರ್ಬೋದು ಈ ಮಂದಿರಕ್ಕೆ?
ಸಾಧಾರಣ 3000 ವರ್ಷಗಳ ಇತಿಹಾಸ ಹೇಳುತ್ತೆ. ಮುನಿ ಮಹಾರಾಜರು ಬಂದಿರೋದು 2000 ವರ್ಷಗಳ ಹಿಂದೆ. ಹಾಗೆ ಈ ಮುನಿಗಳು ತಪಸ್ಸು ಮಾಡಿದ ಜಾಗಕ್ಕೆ ಕುಂದಾದ್ರಿ ಬೆಟ್ಟದ ಹೆಸರನ್ನೇ ಅವರೇ ಸೂಚಿಸ್ತಾರೆ. ಇಲ್ಲಿ ಋಷಿ ಮುನಿಗಳೇ ಜಾಸ್ತಿ ಬರ್ತಾರೆ. ತ್ಯಾಗಿಗಳು, ಜೈನ ಧರ್ಮದ ಮುನಿಗಳೆಲ್ಲ ಬಂದು ವಾರಗಟ್ಟಲೆ ಇರ್ತಾರೆ. ಬಟ್ ಸಮಾಜ ಇಲ್ಲದ ಕಾರಣ ಇಲ್ಲಿ ಚಾತುರ್ಮಾಸ ಮಾಡಲಿಕ್ಕೆ ಅಸಾಧ್ಯ. ಮಠದ ಒಂದು ಜಾಗದಲ್ಲಿ ಹೋಗಿ ಹುಂಚ ಮಠಕ್ಕೆ ಚಾತುರ್ಮಾಸ ಮಾಡ್ತಾರೆ. ಮತ್ತೆ ಈ ಸೂರ್ಯ ಉದಯ ಮತ್ತು ಸೂರ್ಯಾಸ್ತ ಎರಡೂ ವೀಕ್ಷಿಸ್ಬೋದು. ಇತ್ತೀಚಿನ ಜನರ ಸಮಸ್ಯೆ, ಇಲ್ಲಿ ಕಸ ಕಡ್ಡಿ ಹಾಕಿ ದೇವಸ್ಥಾನದ ಭಾಗದಲ್ಲಿ ಮೋಜು ಮಸ್ತಿಗೆ ಬರ್ತಾರೆ ಅನ್ನೋದು ಸಮಯವನ್ನು ಇತ್ತೀಚಿನ ಜನ ಚೇಂಜ್ ಮಾಡಿರುತ್ತೆ. 9ರಿಂದ 5 ಗಂಟೆ ಮಾಡಿರ್ತೀವಿ. ಮುಂದೆ ಸೆಕ್ಯೂರಿಟಿ ಸರ್ಕಾರದಿಂದ ಒದಗಿಸಿ ನಮಗೇನಾದ್ರು ತುಂಬ ಸೆಕ್ಯೂರಿಟಿ ಕೊಟ್ಟರೆ ಬೆಳಗ್ಗೆಯಿಂದ ಸಂಜೆ ತನಕ ನೋಡುವಂಥ ಜನರಿಗೆ ಬಂದಿಗೆ ನೋಡುವಂಥ ಅವಕಾಶ ಮಾಡಿಕೊಳ್ಳಲಿಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳ್ತೀವಿ. ಯಾಕೆಂದರೆ ಇದು ಸುಂದರವಾದ ತಾಣ, ಜನರ ಮನುಷ್ಯನ ಕಣ್ಣಿರೋದೇ ಸುಂದರ ತಾಣವನ್ನು ನೋಡುವಂಥ ಪ್ರಕೃತಿ ದತ್ತವಾಗಿ ನೋಡುವಂಥದ್ದು. ಅದನ್ನು ಪರಿಸರವನ್ನು ಹಾಳು ಮಾಡದೆ, ಯಾವುದೇ ಥರದ ಮಾಲಿನ್ಯವನ್ನು ಮಾಡದೆ ಸ್ವಚ್ಛತೆಯನ್ನು ಕಾಪಾಡುವುದು ನನ್ನ ಒಂದು ಆಸೆ. ಜೈ ಜಿನೇಂದ್ರ.
ಧನ್ಯವಾದಗಳು ತಮ್ಗೆ. ನಮ್ಮನ್ನ ಒಳ್ಳೆ ರೀತಿಯಲ್ಲಿ ಸ್ವಾಗತ ಮಾಡಿದ್ರು, ಹಾಗೆ ಬಹಳಷ್ಟು ಮಾಹಿತಿಗಳನ್ನ ಕೊಟ್ಟರು. ಅವರಿಗೆ ನಾವು ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದೀವಿ.
Thank you. Jai Jinendra. Jai Jinendra.
ಧನ್ಯವಾದ. ಇದು ಕುಂದಾದ್ರಿ ಬೆಟ್ಟದ ಇವತ್ತಿನ ವಿಶೇಷ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಕೂಡ ಮಿಸ್ ಮಾಡಬೇಡಿ, ಓಕೆನಾ? ಮತ್ತೆ ಸಿಗ್ತೀನಿ, ನಾನು ನಿಮ್ಮ ನಯನ.